ಶಸ್ತ್ರಾಸ್ತ್ರ ತಯಾರಿಸಿದ ವಿಜ್ಞಾನಿ, ಮನುಷ್ಯತ್ವವನ್ನ ಬೋಧಿಸಿದ ಶಿಕ್ಷಕ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಅವರ ಪುಣ್ಯ ಸ್ಮರಣಾರ್ಥಕ ಅಂಗವಾಗಿ ಮುಸ್ಲಿಂ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಮಹಾ ರಕ್ತದಾನ ಶಿಬಿರವನ್ನ ನಗರದ ಎಪಿಎಂಸಿ ಸರ್ಕಲ್ನಲ್ಲಿ ಹಮ್ಮಿಕೊಳ್ಳಲಾಯಿತು. ಈ ರಕ್ತದಾನ ಶಿಬಿರವನ್ನ ಮುಸ್ಲಿಂ ಸಂಘಟನೆಗಳ ಒಕ್ಕೂಟಗಳ ಸಂಯುಕ್ತ ಆಶ್ರಯದಲ್ಲಿ ಹಾಗೂ ಪೂಜಾ ಇನ್ಸ್ಟಿಟ್ಯೂಟ್ ಮತ್ತು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ಟಾಸ್ಕ್ ಫೋರ್ಸ್ ಸಮಿತಿ, ನಗರ ಆರೋಗ್ಯ ಕೇಂದ್ರ ಗುಗ್ಗರಟ್ಟಿ ಮತ್ತು ಸ್ವಾಮಿ ವಿವೇಕಾನಂದ ರಕ್ತ ಭಂಡಾರ ಇವರ ಸಹಯೋಗದಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ವಕ್ಫ್ ಬೋರ್ಡ್ ಅಧ್ಯಕ್ಷರಾದ ಹುಮಾಯೂನ್ ಖಾನ್ ಮಾತನಾಡಿ, ಬಲಗೈಯಿಂದ ಕೊಟ್ಟಿದ್ದು ಎಡಗೈಗೆ ತಿಳಿಯದಂತೆ ಸಮಾಜ ಸೇವೆಯಲ್ಲಿ ತೊಡಗಿರುವ ಮುಸ್ಲಿಂ ಸಂಘಟನೆಗಳ ಒಕ್ಕೂಟ ಶಿಕ್ಷಣ ಶಿಕ್ಷಣ ಕ್ಷೇತ್ರದಲ್ಲಿ ಪಠ್ಯಪುಸ್ತಕ ವಿತರಣೆಯಿಂದ ಹಿಡಿದು ಶಾಲಾ ಗ್ರಂಥಾಲಯಗಳಿಗೆ ಮಕ್ಕಳ ಪುಸ್ತಕ, ಕೋವಿಡ್ ಸಮಯದಲ್ಲಿ ರೇಷನ್ ಕಿಟ್ ವಿತರಣೆ, ಸಸಿ ನೆಡುವಂತಹ ಮತ್ತು ಆರೋಗ್ಯ ತಪಾಸಣೆ, ಹಲವಾರು ಸಮಾಜಮುಖಿ ಸೇವೆಗಳಲ್ಲಿ ನಿರಂತರವಾಗಿ ತೊಡಗಿಸಿಕೊಂಡಿದ್ದಾರೆ. ಇಲ್ಲಿ ಜಾತಿ, ಮತ, ಭೇದ ಭಾವ ಎಂಬುದೇ ಎಲ್ಲರೂ ಒಗ್ಗೂಡಿ ಈ ಸಂಘಟನೆಯು ಕಾರ್ಯನಿರ್ವಹಿಸುತ್ತಿರುವುದು, ಸಾರ್ವಜನಿಕರು ಬಂದು ರಕ್ತದಾನ ನೀಡುತ್ತಿರುವುದು ಸಂತೋಷದಾಯಕವಾಗಿದೆ. ರಕ್ತದಾನ ಮಹಾದಾನ. ಯುವ ತರುಣರೇ ತುಂಬಿರುವಂತಹ ಭಾರತೀಯ ಸಮಾಜದಲ್ಲಿ ಆರೋಗ್ಯವಂತ ಭಾರತ ನಿರ್ಮಾಣವಾಗಬೇಕಾದರೆ ರಕ್ತದಾನ ಮಾಡಬೇಕು. ನಮ್ಮ ಒಂದೊಂದು ರಕ್ತ ಹನಿಯು ಒಂದೊಂದು ಜೀವವನ್ನ ಬದುಕಿಸುತ್ತದೆ. ಇದರಿಂದ ಆರೋಗ್ಯವಂತ ಭಾರತ ನಿರ್ಮಾಣವಾಗುತ್ತದೆ ಎಂದರು. ಯಾರೆಲ್ಲ ರಕ್ತದಾನಿಗಳಾಗಲು ಯೋಗ್ಯರು ಮತ್ತು ರಕ್ತದಾನ ಮಾಡುವಾಗ ಮತ್ತು ಮಾಡಿದ ನಂತರ ಗಮನಿಸಬೇಕಾದ ಕೆಲವೊಂದು ಮುನ್ನೆಚ್ಚರಿಕೆ ಕ್ರಮಗಳ ಕುರಿತು ತಿಳಿ ಹೇಳಿದರು.
ನಗರದ ಎ ಪಿ ಎಂ ಸಿ ಸರ್ಕಲಿನ ಬಂಡಿಮೋಟ್ ಏರಿಯಾದಲ್ಲಿ ಒಂದು ರಕ್ತದಾನ ಕಾರ್ಯಕ್ರಮ ನಡೀತಾ ಇದೆ. ಇದು ಬಳ್ಳಾರಿ ಮುಸ್ಲಿಂ ಆರ್ಗನೈಸೇಷನ್ ಅಸೋಸಿಯೇಷನ್ ಹಾಗೂ ಜಿಲ್ಲಾ ಆರೋಗ್ಯ ಇಲಾಖೆ ಹಾಗೂ ಗುಗ್ರಟ್ಟಿಯ ಪ್ರೈಮರಿ ಹೆಲ್ತ್ ಸೆಂಟರ್ ವತಿಯಿಂದ ಅವ್ರ ಸಹಯೋಗದಿಂದ ಹಮ್ಮಿಕೊಂಡಿದೆ. ಈ ಕಾರ್ಯಕ್ರಮವನ್ನು ಬಳ್ಳಾರಿ ಮುಸ್ಲಿಂ ಆರ್ಗನೈಸೇಷನ್ ಅಲಯನ್ಸ್ನ ಮುಖಂಡರಾದ ನಮ್ಮ ಬಳ್ಳಾರಿ ನಗರದ ಖಾಜಿ ಹಾಜಿ ಖಾಜಿ ಗುಲಾಮ್ ಗೌಸ್ ಸಿದ್ದಿಕ್ ಗುಲಾಮ್ ಖಾಜಿ ಮೊಹಮ್ಮದ್ ಅವರೇ ಹಾಗೂ ಅವ್ರ ಜೊತೆಯಲ್ಲಿ ಅನೇಕ ವಾಲಂಟಿಯರ್ಸ್ ಇದ್ದಾರೆ. ನನ್ನ ಹೆಸರಲ್ಲಿ ತುಂಬ ಜನರು ಇದ್ದಾರೆ. ಅದರಲ್ಲಿ ಪ್ರತ್ಯೇಕವಾಗಿ ಖಲೀಲ್ ಯಾರಿದ್ದು ರಕ್ತದಾನದ ಕಾರ್ಯಕ್ಕೆ ಕೈಗೋಡಿಸಿ ಜೋಡಿಸಿದ್ದಾರೆ. ಜೊತೆಯಲ್ಲಿ ಖಾಲಿದ್ ಇರ್ಬೋದು, ಆಜಾದ್ ಇರ್ಬೋದು, ವಾಜಿದ್ ಅಲಿ ಇರ್ಬೋದು, ಮೊಹಮ್ಮದ್ ಅಲಿ ಅಡ್ವೊಕೇಟ್ ಇರ್ಬೋದು, ಅನೇಕ ಜನರು, ತುಂಬ ಜನ ಯುವಕರಿದ್ದಾರೆ. ಇದರಲ್ಲಿ ವಿಶೇಷತೆ ಏನಂತ ಹೇಳಿದ್ರೆ, ಈ ಕಾರ್ಯಕ್ರಮದಲ್ಲಿ ರಕ್ತದಾನಿಗಳು ಪ್ರತ್ಯೇಕವಾಗಿ ಯುವಕರು ಮತ್ತು ಯುವಕ ಯುವತಿಯರಿದ್ದಾರೆ. ಜೊತೆಯಲ್ಲಿ ಇದರಲ್ಲಿ ಇನ್ನೊಂದು ವಿಶೇಷತೆ ಏನಂತ ಹೇಳಿ, ಜಾತಿ, ಪಕ್ಷ, ಭೇದ ಭಾವನೆ ಎಲ್ಲ ಬಿಟ್ಟು ನಾವೆಲ್ಲರೂ ಮಾನವರು ಅಂತೇಳಿ ಒಂದು ಸಂದೇಶ ರವಾನಿಸಿದ್ದಾರೆ. ಸಾಮಾನ್ಯ ಹೇಳ್ತಾರೆ, ರಕ್ತಕ್ಕೆ ಒಂದೇ ಬಣ್ಣ ಇರೋದು, ಅದು ಕೆಂಪು ಅಂತ ಹೇಳಿ. ಇದರಲ್ಲಿ ನಾನು ಯಾರ್ಯಾರಿಗೆ ರಕ್ತ ಕೊಡ್ತೀನಿ ಗೊತ್ತಿಲ್ಲ, ಯಾವ ಧರ್ಮದ್ದು ಯಾವ ಜಾತಿ ಅಂತ ಗೊತ್ತಿಲ್ಲ. ಇಲ್ಲಿ ಬಂದು ಎಲ್ಲರೂ ಯುವಕರು, ಯುವತಿಯರು, ಅನ್ಯ ಜಾತಿಯವರು ರಕ್ತದಾನ ಮಾಡ್ತಾರೆ. ದಾನದಲ್ಲಿ ಶ್ರೇಷ್ಠ ದಾನ ಯಾವುದು ಅಂತ ಹೇಳಿ ಅದು ರಕ್ತದಾನ. ಇವತ್ತು ನೂರಾರು ಯುವಕರು, ಯುವತಿಯರು, ಪ್ರತ್ಯೇಕವಾಗಿ ಕಾಲೇಜಿನ ವಿದ್ಯಾರ್ಥಿಗಳು ಈ ಕಾರ್ಯದಲ್ಲಿ ಪಾಲ್ಗೊಂಡು ತಮ್ಮ ಅಮೂಲ್ಯವಾದ ರಕ್ತವನ್ನು ದಾನ ಮಾಡ್ತಿದ್ದಾರೆ. ಮುಂದಿನ ದಿನಗಳನ್ನು ಇದೇ ಥರ ಅವ್ರು ಅನೇಕ ಕಾರ್ಯಕ್ರಮ ಮಾಡಿದ್ದಾರೆ, ಅನೇಕ ಸಮಾವೇಶವನ್ನು ಮಾಡ್ತಿದ್ದಾರೆ ಈ B M O A organisation ವತಿಯಿಂದ. ಮುಂದಿನ ದಿನಗಳನ್ನು ಸಮಾಜಮುಖಿ ಕೆಲಸಗಳು, ಒಳ್ಳೆ ಕೆಲಸ ಮಾಡ್ತಾರೆ ಅಂತ ನಂಗೆ ನಂಬಿಕೆ, ವಿಶ್ವಾಸ ಇದೆ. ಈ ಕಾರ್ಯಕ್ರಮದಲ್ಲಿ ಪ್ರತ್ಯೇಕವಾಗಿ ಪೂಜಾ ಇನ್ಸ್ಟಿಟ್ಯೂಟಿನ ವಾಲಂಟಿಯರ್ಸ್ ಸರಿ ಸುಮಾರು ಒಂದು ಐವತ್ತು ಜನರು ವಾಲಂಟಿಯರ್ಸ್ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರೆ. ಈ ಸಂದರ್ಭದಲ್ಲಿ ನಾನು ಬಿ ಎಮ್ ಒ ಎನ ಎಲ್ಲ ವಾಲಂಟಿಯರ್ಸಿಗೆ, ಆಫೀಸ್ ಬೇರರ್ಸಿಗೆ ಜೊತೆಯಲ್ಲಿ ಏನೇನು ಇವತ್ತು ಪೂಜಾ ನರ್ಸಿಂಗ್ ಹೋಮ್ನ ವಾಲೆಂಟ್ ನರ್ಸಿಂಗ್ ಇನ್ಸ್ಟಿಟ್ಯೂಟ್ನ ವಾಲಂಟಿಯರ್ಸ್ ಯಾರು ಭಾಗವಹಿಸಿದ್ರು, ಜೊತೆಯಲ್ಲಿ ಈ ಕಾರ್ಯಕ್ರಮಕ್ಕೆ ತನು ಮನ ಧನದಿಂದ ಯಾರ್ಯಾರು ಸಹಾಯ ಮಾಡಿದ ಸಹಕಾರದಿಂದ ಅವ್ರಿಗೆಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದ ಹೇಳ್ತೇನೆ. ಮುಂದಿನ ದಿನಗಳಲ್ಲಿ ನಾವು ಇದೇ ಥರ ಬಳ್ಳಾರಿಯವರು ಶಾಂತಿ ಪ್ರಿಯರು, ಬಳ್ಳಾರಿ ಶಾಂತಿ ನಗರಿ, ಇದರಲ್ಲಿ ನಾವೆಲ್ಲ ಜಾತಿ ಪಕ್ಷ ಭೇದ ಎಲ್ಲ ಭಾವನೆ ಬಿಟ್ಟು ನಾವೆಲ್ಲರೂ ಮಾನವರು ಅಂತ ಹೇಳಿ ಈ ಸಂದೇಶವನ್ನು ಸಾರಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಅನೇಕ ಹೆಲ್ತ್ ಚೆಕಪ್ ಕ್ಯಾಂಪ್ಸ್ ಇರ್ಬೋದು, ಡಾಕ್ಯುಮೆಂಟೇಷನ್ ಆಫ್ ಯಾವ್ದಾದ್ರು ಸೊಸೈಟಿಯಲ್ಲಿ ಡಾಕ್ಯುಮೆಂಟೇಷನ್ ಆಗಿದೆ, ಇವ್ರದ್ದೆಲ್ಲ ಟೀಮ್ ಬಂದು ಡಾಕ್ಯುಮೆಂಟೇಷನ್ ಕರೆಕ್ಟ್ ಮಾಡಿ ಪ್ರತ್ಯೇಕವಾಗಿ ನಮ್ಮ ವಕ್ಫ್ ಸಂಸ್ಥೆಗೆ ಸಂಬಂಧಪಟ್ಟ ಅನೇಕ ಕೆಲಸ ಕಾರ್ಯ ಮಾಡ್ತಾರೆ. ಇದರ ಮುಂಚೆನೂ ವಕ್ಫ್ ಅಮೆಂಡ್ಮೆಂಟ್ ಆ್ಯಕ್ಟ್ ಬಿಲ್ ವಿರೋಧ ದೊಡ್ಡ ಹೋರಾಟ ಮಾಡೋಕ್ಕೆ ಇವರೇ ಮುಂಚೂಣಿಯಲ್ಲಿದ್ದು ಸುಮಾರು ಮೂವತ್ತಿಂದ ಮೂವತ್ತೈದು ಸಾವಿರ ಜನರನ್ನು ಒಗ್ಗೂಡಿಸಿ, ಅದರಲ್ಲೇನು ಅನೇಕ ಸಮಾಜ ಜನರು, ಕೇವಲ ಮುಸ್ಲಿಮ್ಸ್ ಅಂತಲ್ಲ, ಜಾತಿ ಧರ್ಮ ಪಕ್ಷಾತೀತವಾಗಿ ಜಾತೀತವಾಗಿ ಎಲ್ಲರೂ ಬಂದು ನಮಗೆಲ್ಲ ಸಹಕಾರ ನೀಡಿದ್ದಾರೆ. ಮುಂದಿನ ದಿನಗಳನ್ನು ಈ ಯುವಕರು ಇದೇ ಥರ ಕೆಲಸ ಕಾರ್ಯ ಮಾಡ್ತಾರೆ. ನಮ್ಮದೆಲ್ಲ ಸಹಕಾರ ಇವರಿಗಿದೆ ಅಂತೇಳಿ ಈ ಸಂದರ್ಭ ಹೇಳಕ್ಕೆ ಬಯಸ್ತಿದ್ದೀನಿ. ಆಯ್ತು, मैं वाजिद को बोलो, नाम बुला रहा था उर्दू में बोल देता हूँ.
ए नूर कई ऐसे ಏರ್ ನೂರ್ ಜಾನವು. ಎಲ್ಲಿ ಬರ್ದಾರ ಮತ್ತೆ ಚ डालते हैं न्यूज़ पेपर में देखो डला तो.